ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Sir, X U V five hundred ಅಲ್ಲ ಗಾಡಿ ಇದು?
ಹೌದು sir, X U V five hundred.
Model ಎಷ್ಟು ಗಾಡಿ?
Sir, ಮಾಡಲು ಎರಡು ಸಾವಿರದ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು.
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಓನರು ತರ್ಡ್ ಓನರಲ್ಲಿ ಇದೆ.
ಹ್ಞೂ
ನಾನೇ ಯೂಸ್ ಮಾಡ್ತಾ ಇರೋದು ಗಾಡಿ ವೆಹಿಕಲ್ನ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್, ಎಲ್ಲ ಎಲ್ಲ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಚಿಲ್ಲರೆ ಆಗಿದೆ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನು ಕೇಸು ಅಂತದ್ದು ಏನಿಲ್ಲ ಸರ್.
ಏನಿಲ್ಲ.
ಏನಿಲ್ಲ.
ಫೀಚರ್ಸ್ ಏನು ಬರುತ್ತೆ ಗಾಡಿ ಒಳಗಡೆ?
ಸರ್, ಎಲ್ಲ ಕಂಡೀಷನ್ ಇದೆ. ಸೀಟ್ ಕವರ್ ಅಲ್ಲಿ ಒಳಗಡೆ ಪ್ರತಿ ಒಂದು ಚೆನ್ನಾಗಿದೆ.
ಹ್ಞೂ
ಎಲ್ಲ ಪ್ರತಿಯೊಂದು ನೀಟ್ನೆಸ್ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀನಿ.
ಏರ್ ಬ್ಯಾಗ್ಸ್ ಎಲ್ಲ ಬರುತ್ತಲ್ಲ ಗಾಡಿ ಇದು?
ಹಾಂ ಸರ್, ಎಲ್ಲ ಬರುತ್ತೆ, ಏರ್ ಬ್ಯಾಗ್ಸ್ ಬರುತ್ತೆ.
Power power system.
Yes sir, power window ಎಲ್ಲ ಇದೆ ಸರ್.
Back wiper ಎಲ್ಲ ಬರುತ್ತೆ, ಫುಲ್ಲಿ ಲೋಡೆಡ್.
ಎಲ್ಲ, ಹ್ಞೂ ಸರ್, ಎಲ್ಲ ಇದೆ ಗಾಡೀಲಿ. ಏನಿದು ತೊಂದರೆ ಅಂತ ಏನಿಲ್ಲ, ಎಲ್ಲ ಕಂಡೀಷನ್ ಇದೆ ಗಾಡಿ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಸರ್, ಮೈಲೇಜ್ ಒಂದು ಫಾರ್ಟೀನ್ ಬರುತ್ತೆ ಸರ್, ಹದಿನಾಲ್ಕು ಬರುತ್ತೆ.
ಹದಿನಾಲ್ಕು ಕೊಡುತ್ತೆ.
ಹಾಂ, ಹದಿನಾಲ್ಕು ಬರುತ್ತೆ.
ಸೀಟಿಂಗ್ ಸೆವೆನ್ ಸೀಟರ್ ಅಲ್ಲ?
ಹೌದು ಸರ್, ಸೆವೆನ್ ಸೀಟರ್ ಗಾಡಿ.
ಹಿಂದ್ಗಡೆ ಬಂಪರ್ ಒಂದು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್?
ಹಾಂ ಸರ್, ಹೌದು, ಹಿಂದ್ಗಡೆ ಹಾಕ್ಸಿದ್ದೀನಿ.
ಲೊಕೇಶನ್ ಗಾಡಿ ಇರೋದು?
Sir, location Davanagere sir, Davanagere.
ಹ್ಞೂ Davanagere local?
ಹಾಂ ಹಾಂ ಸರ್, ಲೋಕಲ್ ದಾವಣಗೆರೆ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ನಾನು ಗಾಡಿ ಐದೂವರೆ ಹೇಳ್ತೀನಿ ಸರ್, ಐದು ಲಕ್ಷದ ಐವತ್ತು ಸಾವಿರ ಹೇಳ್ತೀನಿ. ಬಂದರೆ ರೇಟ್ ಹೆಚ್ಚು.
ಹ್ಞೂ ಐದು ಐದೂವರೆ ಐದೂವರೆ ಹೇಳ್ತಾ ಇದ್ದೀರಾ?
ಹಾಂ, ಹೇಳಿ ಸರ್. ಐದೂವರೆ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಗಾಡಿನ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸರ್, ಒಂದು ಚಿಲ್ಲರೆ ಆಗಿದೆ.
ಒಂದು ಚಿಲ್ಲರೆ ಹೊಡುತ್ತೆ.
ಹೌದು ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಎಲ್ಲ ಕಂಡೀಷನ್ ಇದೆ ಸರ್, ಇಂಜಿನ್ ಎಲ್ಲ ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್. ಏನಂತದ್ದು ಏನಿಲ್ಲ.
ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ?
ಎರಡು ಸಾವಿರದ ಹದಿನಾಲ್ಕು ಸರ್.
ಹದಿನಾಲ್ಕು ಮಾಡಲು.
ಹೌದು, ಹದಿನಾಲ್ಕು ಮಾಡಲ್.
ಓಕೆ ಓಕೆ ಫೈನಲ್ ಎಷ್ಟು ಕೊಡ್ತೀರಾ ಬೈ ಗಾಡಿ ಇದು?
ಸರ್, ನಾನು ಅದೇ ಇನ್ಸೂರೆನ್ಸ್ ಇಲ್ಲ, ಇನ್ಸೂರೆನ್ಸ್ ಹಾಕ್ಸ್ಕೊಡ್ತೀನಿ.
ಹ್ಞೂ
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ ಸರ್, ಐದೂವರೆ ಹೇಳ್ತಾ ಇದ್ದೀನಿ.
ಹ್ಞೂ
ಹಾಂ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ ಸರ್.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ ಸರ್, ಒಂದು ಸ್ವಲ್ಪ ಆಗುತ್ತೆ ಹಂಗೆ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹೌದು ಸರ್, ಬಿಡ್ತೀನಿ.
ಈಗ ಒಂದು ಐದೂವರೆ ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಐದೂವರೆ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Thank you sir, okay.